ಸಮಯ ಊಟ ಮಾಡ್ತಾ ಇದ್ರು ಸರ್ ಊಟ ಮಾಡ್ತಾ ಇದ್ದ ಸಂದರ್ಭದಲ್ಲಿ ನಾನು ಬಾಮಾರೀಷ ಸುಂದರಾಜು ಮತ್ತು ನಮ್ಮ ಸಿದ್ಧರಾಜ್ ಅವರು ಎಲ್ಲ ಒಂದು ಟೇಬಲಲ್ಲಿ ಕುತ್ಕೊಂಡು ಊಟ ಮಾಡ್ತಿದ್ದೆ ಇನ್ನೊಂದು ಟೇಬಲಲ್ಲಿ ಆಂಥ ಸತೀಶು ಮತ್ತು ನಮ್ಮ ರಥಾ ರಾಮಂಜು ಅವ್ರನ್ನ ಒಂದು ಕಡೆ ಒಂದು ಟೇಬಲ್ ಊಟ ಮಾಡ್ತಾ ಇದ್ರು ಊಟ ಮಾಡೋ ಸಂದರ್ಭದಲ್ಲಿ ಅವ್ರಿಗೇನು ಜಗಳಾಗಿದೆ ಅನ್ನೋದು ನನಗೆ ಇನ್ನೂ ಗೊತ್ತಿಲ್ಲ ಬಟ್ ಹೇಳಂತಂದ್ರೆ ಊಟ ವಿಷಯ ನೀನು ಮಾಡೋ ನೀನು ಮಾಡೋ ವೈ ನೀನು ನೀನು ಹೇಳಕ್ಕೆ ನಾನು ಊಟ ಮಾಡೋಕ್ಕೆ ಅಂತೇಳಿ ಅಂತ ವೈಯಕ್ತಿಕವಾಗಿ ಎದುರುಗಡೆ ಊಟ ಮಾಡ್ತಿದ್ದೆ ಪ್ಲೇಟ್ನೇ ತೆಗೆದು ರಥವರ ಮಂಜಿಗೆ ತಲೆ ಹೊಡೆದ್ರು ಸರ್ ಆ ಪ್ಲೇಟ್ ಹೊಡೆದಿದ್ದ ತಕ್ಷಣ ಪ್ಲೇಟ್ ಎರಡು ಪೀಸ್ ಆಗೋಯಿತು ಪೀಸ್ ಆಗಿರೋದು ಆ ಪ್ಲೇಟಿಂದ ಅಥವಾ ಪ್ಲೇಟ್ನೇ ತೆಗೆದು ಉಜ್ಜೋದು ಮಾಡಬೇಕು ಹಣೆ ಮೇಲೆ ಹಣೆ ಮೇಲೆ ಒಟ್ಟು ಮೂರು ಮಾರ್ಕ್ ಆಗಿದೆ ಸರ್ ರಥವರ ಮಂಜುವವ್ರಿಗೆ ಫುಲ್ ಡೆಪ್ತ್ ಆಗಿದೆ ಪ್ಲೇಟ್ ಎರಡು ಕಡೆ ಅದನ್ನು ಅವರು ಟ್ರೀಟ್ಮೆಂಟ್ ಹೋಗ್ತಾ ಇದ್ದಾರೆ ಇವತ್ತು ಸಾಯಂಕಾಲ ಅವರು ಡಿಸ್ಚಾರ್ಜ್ ಆಗಿ ಬರ್ತಾರೆ ಒಂದು ವೇಳೆ ನಾನು ಐದುವರೆ ಫ್ಲೈಟ್ಗೆ ನಾವು ಹೋದ್ರೆ ಒಂದು ರಥವರ ಮಂಜಿಯವರು ಗೋವಾದಲ್ಲೇ ಇರ್ತಾರೆ ನಾವು ಇಬ್ಬರು ಕಂಪ್ಲೇಂಟ್ ಇವತ್ತು ಬ್ಲಾಸ್ಟ್ ಮಾಡ್ತಾ ಇದೀವಿ ಸರ್ ನೋವಾಗ ಎರಡೇನ ನಿನ್ನೆ ಮೊನ್ನೆ ನಾನು ಕಂಪ್ಲೇಂಟ್ ಯಾಕೆ ಹಾಕಿ ಮಾಡಿಲ್ಲ ಅಂತಂದರೆ ಅಲ್ಲಿ ನನ್ನ ಹಿರಿಯರು ಎಲ್ಲ ವಾಣಿಜ್ಯ ಮಂಡ್ಯ ಒಂದು ಗೌರವ ಇಲ್ಲ ನಾನು ವಾಣಿಜ್ಯ ಮಂಡಳಿ ಒಂದು ಐದು ಐದು ವರ್ಷ ಕಾರ್ಯದರ್ಶಿ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತೇನೆ ನಾಲ್ಕು ವರ್ಷ ಒಂದು ಸ್ವಲ್ಪ ಅಧ್ಯಕ್ಷ ಆಗಿ ಸೊ ಈ ಎಲ್ಲ ಒಂದು ಇದ್ದಾಗ ನನಗೆ ಅಲ್ಲಿ ಅಂಕಾಂಶ ಸಿಗುತ್ತಿತ್ತು ಸೊ ಅಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಇಂಥವ್ರು ಪಡೆದಿದ್ದಾರೆ ದಾಳಿ ಕೂಡ ಆಗುತ್ತೆ ಮೊನ್ನೆ ಏನಾಯಿತು ಬಿದೋಯ್ತು ಬಿದೋದೆ ಅಂತ ಹೇಳ್ಬಿಟ್ಟು ನನಗೆ ಅಲ್ಲಿ ಊಟ ಮೇಲೆ ಒಂದು ಹದಿನಾಲ್ಕು ಸಿಕ್ಕು ಕಣ ಮೇಲೆ ಒಂದು ಅಲ್ಲ ಆಗಿ ಬ್ಲಡ್ಡು ಕಂಪ್ಲೀಟ್ ಬಾಡಿ ಪೂರ್ತಿ ಆಗ್ತಿತ್ತು ಸೊ ಕಂಡು ಲೆಫ್ಟ್ ಸೈಡ್ ಕಂಡು ಏನು ಕಾಣ್ತಾ ಇದ್ದಂತ ಒಂದು ಸಂದರ್ಭ ಬಂತು ಸೊ ಆ ಸಂದರ್ಭದಲ್ಲಿ ನಾನು ಫಸ್ಟ್ ಮೆಡಿಕಲ್ ಟ್ರೀಟ್ಮೆಂಟ್ ತಗೊಳ್ಳೋದು ನಾನು ಬೆಂಗಳೂರು ಹೋಗಿ ಹೋಗ್ಬೇಕು ಅಂತ ಆತ ಎರಡೂವರೆ ಟ್ರೈ ಮಾಡೋದಕ್ಕೆ ಆಗಿಸ್ತೀಯ ಸೊ ಇಮ್ಮಿಡಿಯೇಟಾಗಿ ಬೆಳೆಯೋ ಫಸ್ಟ್ ರೇಟ್ ಐತೆ ಇದ್ದಿದ್ದೆ ಹನ್ನೊಂದು ಕಾಲು ರೇಟು ಹನ್ನೊಂದು ಕಾಲಿಗೆ ನಾನು ಮತ್ತು ರೇಣುಕ ರೇಣು ಅವರು ಇಬ್ಬರು ಟಿಕೆಟ್ ಬಂದಿಲ್ಲ ಒಂದು ರಿಕ್ವೆಸ್ಟ್ ಮಾಡಿ ಅವ್ರಿಗೆ ಟಿಕೆಟ್ ತಗೊಂಡು ನಾನು ಏರ್ಪೋರ್ಟಿಂದ ಡೈರೆಕ್ಟಾಗಿ ಮಣಿಪಾಲ್ ಕೊಲಂಬಿಯ ಮಣಿಪಾಲಿಗೆ ಹೋಗಿ ಅಲ್ಲಿ ಏನು ಅಡ್ಡಿ ಹಾಸ್ಬೇಕು ಮತ್ತು ಸಜ್ಜನವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನಾನು ಎರಡು ದಿವಸ ಕಂಪ್ಲೀಟ್ ಮಾಡಿ ಕಲಿದ್ದೆ ಇವರು ಭಾಳ ಟ್ರೈ ಮಾಡಿಕೊಂಡು ರಿಟರ್ನ್ ಬಂದು ಏನು ಹಾಕ್ಬೇಕು ಏನು ಹೇಳಬೇಕು ಅಂತ ಡಿಸೈಡ್ ತೊಗೊಂಡಿ ಅಂತ ವಾಣಿಜ್ಯ ನಿನ್ನೆ ನಾನು ಯಾವಾಗ ಇಡೀ ಮಾಧ್ಯಮದಲ್ಲೆಲ್ಲ ಬಂತು ನಾನು ಎಲ್ಲರೂ ಈ ವಿಷಯನ ಹೇಳಬೇಕು ಅಂತೇಳಿ ನನ್ನ ಮಾಧ್ಯಮಗಳು ಯಾರು ಬಂದಿದ್ರು ಎಲ್ಲರಿಗೂ ಕೂಡ ನಡೆದಂಥ ವಿಷಯ ಪ್ರತಿಯೊಂದು ಕೂಡ ನಿನ್ನೆ ಆಗಿ ಹೇಳಿದ್ದೀನಿ ನಾನು ಮತ್ತೆ ಕೈ ಇವರಿಬ್ಬರು ಜಗಳವನ್ನು ಬಿಡಿಸೋಕೆ ಹೋಗಿದ್ನಲ್ಲ ಬಿಡಿಸೋಕೆ ಹೋಗಿದಂಥ ಸಂದರ್ಭದಲ್ಲಿ ಅವ್ರಿಗೆ ಸ್ಪೋರ್ಟ್ಸ್ ಸ್ಪೂನ್ ಎರಡು ಕೈಯಲ್ಲಿ ಇಟ್ಕೊಂಡಿದ್ರು ಅನ್ನೋದು ನನಗೆ ಗೊತ್ತಾಗಲಿಲ್ಲ ಸಡನ್ನಾಗಿ ಅದಕ್ಕೆ ಟರ್ನ್ ಮಾಡಿ ಮೇಲುಗಡೆ ಈ ಅನೇಕ ಹತ್ರ ಹೇಳೋದು ಒಂದು ಈ ಫೋನ್ ಹೋಗಿದ್ದು ಆ ಫೆಂಡಿ ಸ್ಪೋರ್ಟ್ಸ್ ಸ್ಪೂನ್ ಆ ಪೆಂಡಲ್ಲಿಂದ ಸೊ ಈ ಒಂದು ಸ್ಟಿಚರ್ಸ್ ಏನಾಗಿದೆ ಮೂವ್ ಓಪನ್ ಆಗ್ಬಿಟ್ಟಿತ್ತು ಸೊ ಈ ಮೂವ್ ಓಪನ್ ಆದಾಗ ಹೆವಿ ಬ್ಲೆಡ್ಡು ಒಳಗಿಂದ ಇಟ್ಟು ಕಟ್ಟಾಗಿ ಬಂದ್ಬಿಟ್ಟಿತ್ತು ಸೊ ಅಂಥ ಒಂದು ಸಂದರ್ಭದಲ್ಲಿ ಎಲ್ಲ ತಿಕ್ ಬಿಡೋದಾಗಿ ಏನು ಮಾಡಬೇಕು ಅನ್ನೋದು ಗೊತ್ತಾಗಿಲ್ಲ ಆ ಸಂದರ್ಭದಲ್ಲಿ ಕರೆಕ್ಟಾಗಿ ನನಗೆ ನಾನು ಅಧ್ಯಕ್ಷರ ಸಹ ನಾವು ಯಾವತ್ತಿದ್ರು ಅವ್ರನ್ನ ಕೇಳಿದೆ ಮಾಡೋಲ್ಲ ಅಂತ ಬೇಕಾದ ವಿಡಿಯೋದಲ್ಲಿ ಚೆಕ್ ಮಾಡ್ಬೋದು ಸಾಲಗೋದ್ರು ಬರೋವರೆಗೂ ನಾನು ಮೆಡಿಕಲ್ಗೆ ಹೋಗಲ್ಲ ಅಂತ ನಿಮ್ಸ್ಕೊಂಡಿದ್ದೆ ಯಾಕಂದರೆ ಅದು ಕಡೆ ಕಟ್ಟಿದೆ ಅಂಥ ಸಂದರ್ಭದಲ್ಲಿ ಏನಾದೆಲ್ಲ ಬ್ಲೆಡ್ಡು ಹೆವಿ ಲಾಸ್ ಆಗ್ತಿದೆ ಅಂತೇಳಿ ಮಹಾಮಾನೀಶರು ಮತ್ತು ಸಿದ್ದರಾಜವರು ಮತ್ತು ರೇಣು ಅವರು ನನ್ನ ಆ್ಯಂಬುಲೆನ್ಸಲ್ಲಿ ಇಮಿಡೇಟಾಗಿ ಕರ್ಕೊಂಡು ಹೋಗಿ ಅಲ್ಲಿ ಗೋರ್ಮೆಂಟ್ ಆಸ್ಪತ್ರೆ ಟ್ರೀಟ್ಮೆಂಟ್ ತಗೊಂಡು ನಾನು ಆಗಿ ಅಲ್ಲಿಂದ ಬಂದು ಇಲ್ಲಿ ಡಾಕ್ಟರ್ ವೀರೇಶ್ ಸರ್ಜನ್ ಅಂತೇಳಿ ನಮ್ಮ ಮಣಿಪಾಗರಿದ್ದರು ಅಲ್ಲಿ ನಾನು ಚೆಕಪ್ ಮಾಡಿಸ್ತೇನೆ ಸರ್ ಮಂಚೂರಿಗೆ ಆರು ಗಂಟೆ ಫ್ಲೈಟ್ ಬುಕ್ ಆಗಿದೆ ಒಂದು ವೇಳೆ ನಾನು ಏನಾದರೂ ಐದುವರೆಗೆ ಜೀವ ಹೋಗೋ ಕಂಪ್ಲೇಂಟ್ ಕೊಡಬೇಕು ಅಂತಾರೆ ನನಗೆ ಮೆಡಿಕಲ್ ಸರ್ಟಿಫಿಕೇಟ್ ಈಗ ಕೊಡ್ತಾ ಇದ್ದಾರೆ ಬಂದಿದ್ದಾರೆ ಅಂತ ನಾನು ಈಗ ಕಲೆಕ್ಟ್ ಮಾಡ್ಕೊಂಡು ಅಗೇನ್ ಗೋವಾಗ ಹೋಗಿ ಇದೇ ತರಂಗೋದ ಎಲ್ ಸ್ಟೇಷನ್ ಅನ್ನೋದು ಗೊತ್ತಿಲ್ಲ ಅದೇ ಕಂಪ್ಲೇಂಟ್ ಲಾಚ ಮಾಡಬೇಕನ್ನು ಕೂಡ ನಾನು ಡಿಸೈಡ್ ಮಾಡಿಕೊಂಡಿದ್ದೆ ಏನಿರಲಿ ಅಧ್ಯಮಿಕರು ನಿಮ್ಮ ಜೊತೆ ಮತ್ತೆ ಕಾರ್ಯಕ್ರಮ ಸಮಿತಿ ಎಲ್ಲ ನಿರ್ಮಾಪಕ ಸಂಘದವರು ಮತ್ತು ಮಾಧ್ಯಕ್ಷೇ ಡಿಸೈಡ್ ಮಾಡ್ತಾರೋ ಆ ನಿರ್ಧಾರವನ್ನು ನಾನು ಗೌರವಿಸಿ ವಾಣಿಜ್ಯ ಮಕ್ಕಳಿಗೆ ನಾನು ಕಂಪ್ಲೇಂಟ್ ಕೊಡಲೇಬೇಕು ಅಂತ ನನ್ನ ಮನೆಯಲ್ಲಿ ಮನೆ ನನ್ನ ವೈಫು ನನ್ನ ಮಕ್ಕಳು ನನ್ನ ಎಲ್ಲರೂ ಕೂಡ ಇಲ್ಲ ಇಲ್ಲ ಮೊದಲು ಕಂಪ್ಲೇಂಟ್ ಲಾಚ್ ಮಾಡೋ ಆಮೇಲೆ ಏನಿದ್ರು ಮಾತುಕತೆ ಅಂತ ಹೇಳೋದು

ಜವಾಬ್ದಾರಿ ಏನು ಗಲಾಟೆ ಮುಂಚೆ ನನ್ನ ಹತ್ರ ಮಾತಾಡ್ಕೊಂಡು ಡ್ಯಾನ್ಸ್ ಜೊತೆಗೆ ನಿಂತ್ಕೊಂಡ ಎಲ್ಲ ಕೂಡ ಇದೆ ಅಷ್ಟು ಬೇಗ ಎಷ್ಟು ಯಾಕೆ ತರ ಮಾಡ್ಲಾ ಅನ್ನೋದು ಕೂಡ ನಮ್ಗೆ ಇನ್ನೂ ಗೊತ್ತಿಲ್ಲ ಇನ್ನೂ ಕೂಡ ನಮ್ಗೆ ಸ್ಟಾರ್ಟ್ ಆಗುತ್ತೆ